ನಮ್ಮದೇ ಆದಂಥ ಒಂದು ಸಂವಿಧಾನ ಇದೆ. ಆ ಸಂವಿಧಾನದ ಅಡಿಯಲ್ಲಿ ರಚಿತವಾಗಿರ್ತಕ್ಕಂಥ ಕಾನೂನಿನ ಪ್ರಕಾರ ಈ ಆಡಳಿತ ನಡಿಬೇಕು, ಅಧಿಕಾರಿಗಳು ಆ ಪ್ರಕಾರ ಆಡಳಿತ ನಡೆಸಬೇಕು. ಆದರೆ ಇವಾಗ ಏನಾಗಿದೆ ಅಂದ್ರೆ ಆ ಸಂವಿಧಾನದ ಅಡಿಯಲ್ಲಿ ಏನು ರಚನೆ ಆಗಿದೆ ಕಾನೂನು, ಆ ಪ್ರಕಾರ ಆಡಳಿತ ನಡೀತಾ ಇಲ್ಲ. ರಾ ಆಡಳಿತ ಹೆಂಗೆ ನಡೀತಾ ನಡೆಸ್ತಾರಪ್ಪ ಅಧಿಕಾರಿಗಳಂದ್ರೆ ರಾಜಕಾರಣಿಗಳು ಏನು ಹೇಳ್ತಾರೆ ಅದನ್ನು ಮಾಡಾಕ್ತಿದ್ದಾರೆ. ನಮ್ಮ ಮತ್ತೆ ದಾಖಲೆಗಳದಾವೆ. ಆದ್ದರಿಂದ ಇವತ್ತ ಲೋಕಾಯುಕ್ತ ಸಂಸ್ಥೆ, ಗೌರವಾನ್ವಿತ ಲೋಕಾಯುಕ್ತರು ಇಲ್ಲಿ ಬೆಳಗಾವಿಗೆ ಬಂದಿದ್ದಾರೆ. ಈ ಲೋಕಾಯುಕ್ತ ಸಂಸ್ಥೆ ಅಂದರೆ ಭ್ರಷ್ಟ ಅಧಿಕಾರಿಗಳಿಗೆ ಸಿಂಹ ಸ್ವಪ್ನ, ಅಧಿಕಾರಿಗಳಲ್ಲಿ ಸಂಚಲನ, ಒಂದು ಆ ಸಂಸ್ಥೆ ಬಗ್ಗೆ ಗೌರವ ಇದೆ ಅಧಿಕಾರಿಗಳೇ, ಅಷ್ಟೇ ಭಯನೂ ಇದೆ. ಆದ್ದರಿಂದ ನಾನು ಇವತ್ತ ಮೂರ ಪ್ರಕರಣಗಳನ್ನು ಮಾದರಿ ಮಾಡುವ ಸಲುವಾಗಿ ಇವತ್ತ ಗೌರವಾನ್ವಿತ ಲೋಕಾಯುಕ್ತರಿಗೆ ಬೆಳಗ್ಗೆ ಭೇಟಿಯಾಗಿ ಕೊಟ್ಟಿದ್ದೀನಿ. ಈ ಮೂರು ಪ್ರಕರಣಗಳು ಎರಡು ಗುಂಡ್ಲೆ ಎರಡು ನಾಲ್ಕು ಅಂದ್ರೆ ಎಷ್ಟು ಸತ್ಯ ಐತಿ ಅಷ್ಟೇ ಇದರಲ್ಲಿ ತಪ್ಪುಗಳು ಸತ್ಯ ಇದ್ರೂ ಸಹಿತ ಅಧಿಕಾರಿಗಳು ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ. ಆದ್ದರಿಂದ ಈ ಲೋಕಾಯುಕ್ತ ಸಂಸ್ಥೆ ಈ ಸಿಂಹ ಸ್ವಪ್ನ ಹೆಂಗಿದೆ ಅನ್ನೋ ತೋರಿಸ್ಲಿಕ್ಕೆ ಇವತ್ತು ನಾವು ಮಾದರಿ ಅಂತ ಹೇಳಿ ಕೊಟ್ಟು ಬಂದಿದ್ದೀನಿ ಬೆಳಿಗ್ಗೆ. ಒಂದನೇ ಸುದ್ದಿ, ಮಾನ್ಯ ರಾಜ್ಯಪಾಲರ ಹೆಸರಿನಲ್ಲಿ ಇದ್ದಂಥ ಜಮೀನನ್ನು ಬೈಲಹೊಂಗಲ ತಾಲೂಕು ಬೆಳವಡಿ ಗ್ರಾಮದಲ್ಲಿ, ಅದು ತಮ್ಮ ಎಲ್ಲ ಮಾಧ್ಯಮಗಳಲ್ಲಿ ಮುಖಪುಟಗಳಲ್ಲಿ ದೊಡ್ಡ ಸುದ್ದಿಯಾಗಿತ್ತೆಲ್ಲ. ಸುಮಾರು ಒಂದು ಆರು ತಿಂಗಳು ಕಳೆದರೂ ಏನೂ ಕ್ರಮ ಆಗ್ತಾ ಇಲ್ಲ. ಅದರಂತೆ ಮತ್ತೊಂದು ಬೆಳಗಾವಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಡಾಕ್ಟರ್ ಸತೀಶ್ ಪಾಟೀಲ್ ಅಂತೇಳಿ ಅವರು ಸೇವೆಗೆ ಸೇರುವ ಸಮಯದಲ್ಲಿ ಕೊಟ್ಟಿ ದಾಖಲೆಗಳನ್ನು ಕೊಟ್ಟು ಸೇವೆಗೆ ಸೇರ್ತಾರೆ. ಮಾಹಿತಿ ಹಕ್ಕಿನಿಂದ ದಾಖಲೆಗಳನ್ನು ತೆಗೆದುಕೊಂಡ ಅವರು ರಾಯಚೂರ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ನಾನು ಈ ಸೇವಾನುಭವ ಪತ್ರ ತಂದಿರ್ತಾರೆ, ಅಲ್ಲಿಂದ ಇಲ್ಲಿ ನಾ ಕೆಲಸ ಮಾಡಿದ್ದೇನೆ ಅಂತೇಳಿ ಮಾಹಿತಿ ಹಕ್ಕಿನಿಂದ ಅರ್ಜಿ ಹಾಕಿದಾಗ ಅಲ್ಲಿ ರಾಯಚೂರು ಬರೆದು ಕೊಟ್ಟರು, ಇವ್ರು ನಮ್ಮಲ್ಲೇ ಸರ್ವೀಸ ಮಾಡಿಲ್ಲ, ಇದು ನಾವು ಕೊಟ್ಟಂಥ ಸೇವಾನುಭವ ಪತ್ರ ಅಲ್ಲ ಅಂತೇಳಿ ರೈಟಿಂಗ್ದಾಗ ಕೊಟ್ಟರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಆ ಎರಡು ಸಾವಿರದ ಹದಿನಾರರಲ್ಲಿ ಸುಮಾರು ಮೂರು ವರ್ಷಗಳ ಕಾಲ ಸರ್ಕಾರದಲ್ಲಿ ನಾನು ಬಡದಾಡಿದೆ. ಇದು ದಾಖಲೆಗಳು ಕೊಟ್ಟಿದ್ದಾವು, ಇವ್ರ ಮ್ಯಾಗ ಕ್ರಮ ತಗೋರಿತ್ತಂದ್ರೆ ಮೂರು ವರ್ಷದ ನಂತರ ದಿನಾಂಕ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಸರ್ಕಾರದಿಂದ ಒಂದು ಆದೇಶ ಆಗ್ತೈತಿ. ಏನಪ್ಪಾ ಅಂದ್ರೆ ಡಾಕ್ಟರ್ ಸತೀಶ್ ಪಾಟೀಲ್ ಅವರು ಕೊಟ್ಟಂಥ ಸೇವಾನುಭವ ಪತ್ರ ಕೊಟ್ಟೈತಿ, ಆದ್ರಿಂದ ಇವ್ರ ಮ್ಯಾಗ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸ್ಬೇಕು. ಅದಲ್ಲದೆ ಇವರ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಏನು ವೇತನವನ್ನು ಪಡ್ಕೊಂಡಿದಾರ ಆ ಹಣವನ್ನೆಲ್ಲ ಮರಳಿ ಇವ್ರ ಕಡೆಯಿಂದ ಪಾವತಿಸಿಕೊಳ್ಬೇಕಂತೇಳಿ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಆದೇಶ ಆಗ್ತೈತಿ. ಇಲ್ಲಿ ಮಾಧ್ಯಮ ಸ್ನೇಹಿತರು ಗಮನಿಸಬೇಕಾದ ಅಂಶ ಅಂದ್ರೆ ಎರಡು ಸಾವಿರದ ಹತ್ತೊಂಬತ್ತರಿಂದ ನಾ ಸರ್ಕಾರಕ್ಕೆ ಪತ್ರಗಳು ಬರ್ಕೋತಾನ ಅದನ್ನ ಇವತ್ತು ಏನು ಕ್ರಮ ತೊಗೊಂಡ್ರಿ ಏನು ಕ್ರಮ ತೊಗೊಂಡ್ರಿ ಹತ್ರ ಇನ್ನೂವರೆಗೆ ಕ್ರಮ ಆಗಿಲ್ಲ, ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಹಾಕಿಲ್ಲ, ಅವ್ರು ಬಹುತೇಕ ಮತ್ತೆ ಪ್ರಮೋಷನ್ ಕೊಟ್ಟ ಅಲ್ಲೇ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿದ್ದಾರೆ. ಅದಕ್ಕೆ ಇವತ್ತು ನಾ ಗೌರವಾನ್ವಿತ ಲೋಕಾಯುಕ್ತರಿಗೆ ಈಗ ಇದ್ರ ಬಗ್ಗೆ ಎಲ್ಲ ದಾಖಲೆ ಕೊಟ್ಟು ಹೇಳಿದ್ದೀನಿ. ಇವತ್ತು ಇದೇ ಪರಿಸ್ಥಿತಿ ಮುಂದುವರಿತಂದ್ರೆ ಇಲ್ಲಿ ಏನಾಕೈತಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಕಾನೂನಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಸಾಹೇಬ್ರ, ಇದ್ರ ಬಗ್ಗೆ ಬಂಗಿ ಗಂಭೀರವಾಗಿ ತಾವು ಪರಿಗಣಿಸ್ತಾರ ಅಂತ ಹೇಳಿದ್ದೀನಿ. ಅದಲ್ಲದೆ ಏನು ಮಾಡಿದಾರೆ ಅಂದ್ರೆ ಮತ್ತೊಂದು ಹೆಜ್ಜೆ ಮುಂದುವರೆದಿದ್ದಾರೆ. ಇವತ್ತು ತಮಗೂ ಎಲ್ಲ ಗೊತ್ತಿದೆ, ಯಾವುದೇ ನೌಕರ ಮ್ಯಾಗ ಇಲಾಖಾ ವಿಚಾರಣೆ ಮಾಡ್ಬೇಕಂದ್ರೆ ಅವ್ನು ಸೇವೆಗೆ ಸೇರಿದ ನಂತರ ಹಣಕಾಸಿನ ದುರುಪಯೋಗ ಅಥವಾ ಕರ್ತವ್ಯ ಲೋಪ ಅಥವಾ ಅಧಿಕಾರ ದುರುಪಯೋಗ ಪಡಿಸ್ಕೊಂಡಲ್ಲಿ ಮಾತ್ರ ಇಲಾಖಾ ವಿಚಾರಣೆ ಅಂತೇಳಿ ಬಾಕಿ ಇಲಾಖಾ ವಿಚಾರಣೆ ಅಂತೇಳಿ ಮಾಡೋ ಅವಕಾಶ ಇದೆ. ಇಲ್ಲಿ ಏನು ಮಾಡಿದಾರೆ ಅಂದ್ರೆ ಒಬ್ಬ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಇದಕ್ಕೆ ಒಂದು ಇಲಾಖಾ ವಿಚಾರಣೆ ಅಂತ ಅವರೇ ಮಾಡ್ಕೊಂಡಾರ ಬೆಮ್ಸ್ ಅವರ. ಯಾಕಂದ್ರೆ ಅವ್ರ ಮ್ಯಾಗ ಕ್ರಿಮಿನಲ್ ತಪ್ಪಿಸ್ಬೇಕಂತ ಹೇಳ್ತಾರೆ. ಆದರೆ ಆ ಸೇವೆಗೆ ಸೇರುವ ಸಮಯದಲ್ಲಿ ಏನು ದಾಖಲೆಗಳನ್ನ ಕೊಟ್ಟು ಕೊಟ್ಟಿರ್ತಾರೋ ಆ ಕೊಟ್ಟು ದಾಖಲೆಗಳನ್ನ ಕೊಟ್ಟಿದ್ರೆ ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಹಾಕಿ ಅವ್ರನ್ನ ಜೈಲಿಗೆ ತಳ್ಬೇಕಂತ ಹೇಳಿ ಐತದ. ಇವರು ಆ ರೀತಿ ಮಾಡ್ತಾ ಇದ್ದಾರೆ. ಇದು ಸುಮಾರು ಐದು ವರ್ಷಗಳ ಹೋರಾಟ. ಇಲ್ಲಿಯೂ ಸರ್ಕಾರಕ್ಕೆ ಏನೂ ಇದಾಗಿಲ್ಲ. ಇದನ್ನು ಕೂಡ ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟು ಇದು ಲೋಕಾಯುಕ್ತರಿಗೆ ಕೊಟ್ಟಿದ್ದೀನಿ. ಮೂರನೇದು ತಮಗೂ ಗೊತ್ತಿದೆ, ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ಏಳ್ನೂರ ಅರವತ್ತೆರಡು ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನು ಭೂಗಳ್ಳರು ಮತ್ತು ಅಧಿಕಾರಿಗಳು ಸೇರಿ ಎಲ್ಲ ಖಲಾಸು ಮಾಡಿದ್ದಾರೆ. ಆ ಹುಳಂದು ಜತ್ತದ ಹೋಬಳಿಯ ಹುಳಂದು ಗ್ರಾಮದ್ದು ಸರ್ವೆ ನಂಬರ್ ಮೂರು ಐದುನೂರ ಎಂಟು ಎಕರೆ ಮೂವತ್ತು ಗುಂಟೆ ಜಮೀನದು. ಅದರಲ್ಲೇ ಮೊದಲಿನಿಂದಲೂ ಗ್ರಾಮದ ಎಲ್ಲ ಜನರ ಹಕ್ಕು ಅಂತ ಹೇಳಿ ದಾಖಲಿತ್ತು. ಅದನ್ನು ಪ್ರೆಸ್ ಮೀಟ್ದಲ್ಲಿ ತಮಗೆಲ್ಲ ತೋರಿಸಿದ್ದೆ. ಈಗೇನು ಮಾಡಿದಾರಪ್ಪ ಅಂದ್ರೆ ಒಂದು ಸೆಣಿತನ ಮಾಡಿಬಿಟ್ಟಿದ್ದಾರೆ. ನಾವೆಲ್ಲ ನಿಮ್ಮ ಪತ್ರಿಕೆಯಲ್ಲಿ ಟಿ ವಿಗಳಲ್ಲಿ ಬಂದು ವರದಿ ಆದ ನಂತರ ಅವ್ರಿಗೇನೋ ಸ್ವಲ್ಪ ಹೆದರಿಕೆ ಬಂದು ಏನು ಮಾಡಿದಾರೆ ಅಂದ್ರೆ ಅದಕ್ಕೊಂದು ಸ್ಟೇ ಕೊಟ್ಟರು ಜಿಲ್ಲಾಧಿಕಾರಿಗಳು. ಆ ಸ್ಟೇ ಕೊಟ್ಟರೆ ಏನಿದೆ ಅದು ಮೊದಲು ಹೆಂಗಿತ್ತು ಅದೇ ರೀತಿ ಆಗ್ಬೇಕು. ಆದರೆ ಈಗ ಏನು ಮಾಡಿದಾರೆ ಅಂದ್ರೆ ಕಾಲಮ್ ನಂಬರ್ ಒಂಬತ್ತರಲ್ಲಿ ಅದು ಗ್ರಾಮದ ಎಲ್ಲ ಜನರ ಹಕ್ಕು ಅಂತಿತ್ತು, ಅದನ್ನು ತೆಗೆದ ಕಾಲಮ್ ನಂಬರ್ ಹನ್ನೊಂದಕ್ಕೆ ಹಾಕಿದ್ದಾರೆ. ಹನ್ನೊಂದಕ್ಕೆ ಹಾಕಿದ್ರೆ ಆ ಜಮೀನು ಮತ್ತೆ ಬೇಕಾದಾಗ ಮಾರ್ಬೋದು ಅವರೆಲ್ಲ. ಅದಲ್ಲದೆ ಆ ಏನು ಮೂಲ ಮಾಲಕರಿದ್ರು ಅವ್ರ ಮಕ್ಕಳಿಗೆಲ್ಲ ವಾರಸ ಮಾಡಿದ್ದಾರೆ. ಈ ಕುರಿತು ನಾನು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಕೇಳಿದೆ ಈಗ ಒಂದು ವಾರದಿಂದ. ಇಲ್ಲ ಗಡದವ್ರು ಎಲ್ಲ ಮಾಡ್ತಾ ಇದ್ವಿ, ಅದನ್ನು ಲೆಂಗ್ದಿ ಪ್ರೊಸೆಸ್ ಅಂತ ಹೇಳ್ರಿ ಅವರ ಜಮೀನು ಮಾರಿ ಯಾರು ಹೊಣೆಗಾರ. ಅದಲ್ಲದೆ ರಾಯಬಾಗ್ ತಾಲೂಕು ರಾಯಬಾಗ್ ತಾಲೂಕದಲ್ಲಿ ಅದು ದೇವನಕಟ್ಟಿ ಗ್ರಾಮ ಸರ್ವೆ ನಂಬರ್ ಐವತ್ತಾರು ಮತ್ತು ಐವತ್ತೇಳು, ಇದು ಒಂದೂರ ಒಂದು ಎಕರೆ ಇಪ್ಪತ್ತು ಗುಂಟೆ, ಟೋಟಲ್ ಎರಡುನೂರ ಐವತ್ತು ಎಕರೆ ಜಮೀನು. ಇದು ಗುಡ್ಡದ ಪಡ ಹತ್ತತಿ ಕರ್ನಾಟಕ ಸರ್ಕಾರ ದಾಖಲಾಗಬೇಕದು. ಅದನ್ನ ಏನು ಮಾಡಿದಾರೆ ಅಂದ್ರೆ ಖಾಸಗಿ ವ್ಯಕ್ತಿಗಳ ಹೆಸರು ಹೆಚ್ಚಿದ್ದಾರೆ ಇಲ್ಲಿ. ಇದಕ್ಕೂ ಕೂಡ ಸುಮಾರು ಎರಡು ವರ್ಷದಿಂದ ತಮ್ಮೆಲ್ಲರ ಸಹಕಾರದಿಂದ ಹೋರಾಟ ಮಾಡಿದಾಗ ಇಲ್ಲಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಲ್ಲಿ ಒಬ್ಬರು ಕಾನೂನು ಸಲಹೆಗಾರದಾರ ಜಿಲ್ಲಾಧಿಕಾರಿಗಳಿಗೆ. ಇದೆಲ್ಲ ಅವ್ರದ್ದು ಅಂತ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ಅವ್ರೇನು ಸಲಹೆ ಕೊಡ್ತಾರಂದ್ರೆ ಈ ಸಂವಿಧಾನದ ಅಡಿಯಲ್ಲಿ ಏನು ಕಾನೂನು ರಚನೆ ಆಗಿರ್ತವೆ ಇದಕ್ಕೆ ವಿರುದ್ಧನ ಕೊಡ್ತಾರೆ. ಮೊದಲನೇದಾಗಿ ಬೆಳವಡಿ ಗ್ರಾಮದಲ್ಲಿರ್ತಕ್ಕಂಥ ಜಮೀನು ಅದು ರಾಜ್ಯಪಾಲರ ಹೆಸರಿಂದ ಇದ್ದಿದ್ದ ಸಂಬಂಧ ಅದನ್ನು ರಾಜ್ಯಪಾಲರ ಅನುಮತಿ, ಸರ್ಕಾರದ ಅನುಮತಿ ಇಲ್ದನ ಪೋಡಿ ಮತ್ತು ಅದು ಕ್ಷೇತ್ರ ದುರಸ್ತಿ ಮಾಡೋಕೆ ಅವಕಾಶ ಇಲ್ಲ. ಅದಕ್ಕೆ ಈ ಕಾನೂನು ಸಲಹೆಗಾರರ ಅಂತ ಹೇಳ್ಕೆರೆ ಏನಿದ್ದಾರೆ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಲ್ಲಿ ಅವ್ರು ಇದನ್ನು ಮಾಡಬಹುದು ಅಂತ ಹೇಳಿ ಬರೀತಾರೆ ಸರ್ಕಾರ. ಇದಕ್ಕೆ ಎಲ್ಲೇ ಬೈಲೊಂಗಲ್ ಬರೆದ್ಗಳೇ ಅದನ್ನು ಪೋಡಿ ಮಾಡಿ ರಾಜ್ಯಪಾಲ ಹೆಸರಲ್ಲಿ ಆರು ಎಕರೆ ಜಮೀನು ಖರೀದಿ ತೊಗೊಂಡಿದ್ದು ಹೋಗಿ ಬರೀ ಮೂವತ್ತೇಳು ಗುಂಟೆ ಬಂದೈತಿ ಇವತ್ತು. ರಾಜ್ಯಪಾಲರ ಹೆಸರಲ್ಲಿ ಜಮೀನು ತಿಂದ್ರೆ ಕೇಳೋರಿಲ್ಲ. ಅದಲ್ಲೇ ರಾಯಬಾಗ್ ತಾಲೂಕದ್ದು ಅದು ಕಾನೂನು ಅಭಿಪ್ರಾಯಕ್ಕೆ ಸುಮಾರು ಬಂದ ಒಂದು ವರ್ಷದ ನಂತರ ಅಭಿಪ್ರಾಯ ಕೊಟ್ಟಾರ ಇವ್ರು. ಒಂದು ವರ್ಷ ಮಟ್ಟ ಏನು ಮಾಡಿರಪ್ಪ ಇವರ, ಅಲ್ಲಿ ಕೋರ್ಟ್ನಲ್ಲಿ ಕೇಸ್ ಮಾಡೋಕೆ ಅವಕಾಶ ಕೊಟ್ಟರು. ಆದ್ದರಿಂದ ಇವತ್ತ ಮಾನ್ಯ ಲೋಕಾಯುಕ್ತರು ಭೇಟಿಯಾಗಿ ಈ ಎಲ್ಲ ದಾಖಲೆಗಳನ್ನು ಕೊಟ್ಟಿದ್ದೀನಿ. ನಂದೇನಪ್ಪ, ಸರ್ಕಾರದಲ್ಲಿ ಯಾರೂ ಇದನ್ನು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಲೋಕಾಯುಕ್ತ ಎಂಥ ಸಿಂಹ ಸ್ವಪ್ನ ಅನ್ನೋದನ್ನು ಶಾಂಪಲ್ ನೋಡೋ ಸಂಬಂಧ ಇವತ್ತೆಲ್ಲ ಕೊಟ್ಟಿದ್ದೀವಿ. ಮುಂದೆ ಲೋಕಾಯುಕ್ತರು, ಮಾನ್ಯ ಲೋಕಾಯುಕ್ತರು ಕೂಡ ಇದ್ರ ಬಗ್ಗೆ ಏನಾದರೂ ಗಂಭೀರವಾಗಿ ಕ್ರಮ ತೆಗೆದುಕೊಳ್ಳದೇ ಇದ್ದಲ್ಲೇ ನಾನು ಮತ್ತೆ ನ್ಯಾಯಾಲಯದಲ್ಲಿ ಪಿ I L ಸಲ್ಲಿಸ್ತೇನೆ ಅಂತೇಳಿ ಮಾಧ್ಯಮ ಸ್ನೇಹಿತರಿಗೆ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಇದನ್ನ ಲೋಕಾಯುಕ್ತರು ಯಾಕೆ ಕೊಟ್ಟನಪ್ಪ ಅಂದ್ರೆ ತಮಗೆಲ್ಲ ಮತ್ತೊಮ್ಮೆ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಸರ್ಕಾರ ಮಟ್ಟದಲ್ಲಿ ಸುಮಾರು ವರ್ಷಗಳವರೆಗೆ ಇದ್ರ ಬಗ್ಗೆ ಹೋರಾಟ ಮಾಡಿದ್ರು ಯಾರೂ ಕ್ರಮ ತಗೋತಾ ಇಲ್ಲ ಅಧಿಕಾರಿಗಳು. ಆ ಖಾನಾಪುರ ತಹಸೀಲ್ದಾರ್ ಮ್ಯಾಗ ಯಾವುದೇ ಕ್ರಮ ಆಗಲಿಲ್ಲ. ಅವಾಗ ಜಿಲ್ಲಾಧಿಕಾರಿಗಳಾದಂಥ ನಿತೀಶ್ ಪಾಟೀಲ್ ಸಾಹೇಬರು ಅವರೇ ಬೆಳವಡಿ ಗ್ರಾಮದ್ದು ರಾಜ್ಯಪಾಲರ ಹೆಸರಲ್ಲೇ ಇದ್ದಂಥ ಜಮೀನನ್ನ ಕ್ಷೇತ್ರ ಕಡಿಮೆ ಮಾಡಲಿಕ್ಕೆ ಒಪ್ಪಿಗೆ ಕೊಟ್ಟವರು. ಅವ್ರ ಮ್ಯಾಗೂ ಯಾವುದೂ ಕ್ರಮ ಆಗಲಿಲ್ಲ. ಇದೇ ರೀತಿ ಮುಂದುವರಿತಾರೆ, ಇದು ಪರಿಸ್ಥಿತಿ ಭಾಳ ವಿಕೋಪ ಹೋಗ್ತತಿ. ಲೋಕಾಯುಕ್ತರ ಮೂಲಕ ಇದಕ್ಕೆ ಏನಾದರೂ ಅಂತ್ಯ ಸಿಗದೇ ಇದ್ದಿಲ್ಲ ನಾ ಕಾನೂನಾತ್ಮಕ ಹೋರಾಟ ಮಾಡ್ತಂತ ಹೇಳಿಕ್ ಬಯಸ್ತಾ ಇದ್ದೀನಿ. ಹೌದು ಸರ್,
ಇಲ್ಲಿವರೆಗೆ ಬಹಳ ಬಹಳ ವಿಷಯ ಸಂಬಂಧಪಟ್ಟಂತೆ ನೀವು ಬರೋದು ಆ ಕಡೆ ನೀವು ಪಿ ಎಲ್ ಹಾಕ್ತೀರಿ.
ಹೌದ್ರಿ ಹೌದ್ರಿ.
ಇಲ್ಲಿವರೆಗೆ ಎಷ್ಟು ಪಿ ಎಲ್ ಅದ್ರ ಸ್ಟೇಜ್ ಎಷ್ಟು ಬಂತು?
ಹಾಂ ಹಾಂ ಒಂದು ಪಿ I L Yellur ಇವೆಲ್ಲ ನಿಮ್ಗೆ ಗೊತ್ತೈತಿ. ಒಂದು ಅವನ್ನೆಲ್ಲ ನಿಮ್ಗೆ ಇನ್ನೊಂದು ಪಿ I L ಹಾಕಿದ ಡಾಕ್ಯುಮೆಂಟ್ಸು ತಂದು ತೋರಿಸ್ತಾನೆ ಹೇಳ್ತಾನೆ ತಮ್ಮ ಕೇಳಿ ಭಾಳ ಸಂತೋಷ. ಮಾನ್ಯ ಮಂತ್ರಿಗಳು ಪ್ರಮಾಣ ವಚನ ಸರಿಯಾಗಿ ಸ್ವೀಕಾರ ಮಾಡಿರ್ಕಿಲ್ಲ. ಒಂಬತ್ತು ಜನ ಸಚಿವರು ಮತ್ತು ಮೂವತ್ತೈದು ಜನ ಶಾಸಕರು ಬುದ್ಧ ಬಸವ ಅಂತ ಏನೇನೋ ಅವರು ಹೇಳ್ಕೊಂಡು ಪ್ರಮಾಣ ವಚನ ಸ್ವೀಕಾರ ಮಾಡಿರು. ಸಂವಿಧಾನದ ಅಡಿಯಲ್ಲಿ ಒಂದು ನಿಯಮ ಇದೆ, ಇದೇ ನಿಯಮದ ಪ್ರಕಾರನ ತಾವು ಪ್ರಮಾಣ ವಚನ ಸ್ವೀಕಾರ ಮಾಡಬೇಕು ಬರೆದಿದ್ದಾರೆ, ಸುಪ್ರೀಂ ಕೋರ್ಟ್ನಲ್ಲೂ ಬರೆದಿದ್ದಾರೆ. ಆ ಪ್ರಕಾರ ಸ್ವೀಕಾರ ಮಾಡದೇ ಇದ್ದಲ್ಲೇ ಅದನ್ನು ಪುನಃ ಮರು ಪ್ರಮಾಣ ವಚನ ಆಗ್ಬೇಕಂತೇಳಿ ಸುಪ್ರೀಂ ಕೋರ್ಟ್ ಕೋರ್ಟಿಂಗ್ ಇವು ಅದಾವ, ಅದಕ್ಕೆಲ್ಲ ಉಲ್ಲೇಖ ಅದಾವ. ಅವಾಗ ಏನು ಮಾಡ್ರಿ ಜಡ್ಜ, ಬುದ್ಧ ಬಸವ ಅಂದ್ರೆ ಅವರು ದೈವಾಂಶ ಸಂಭೂತರು, ಅವ್ರು ನಾವು ದೈವರತ್ ನಂಬಿಟ್ಟಿದ್ದೀವಿ, ಅದಕ್ಕೆ ಅವ್ರು ಮಾಡಿದರೆ ತಪ್ಪಿಲ್ಲ ಅಂತೇಳಿ ನಾನು ಕೇಸ್ ವಜಾ ಮಾಡಿಬಿಟ್ರು. ಜಡ್ಜ್ಗಳು ಹೆಂಗಿದಾರಂದ್ರೆ ಎರಡು ಗುಂಡ್ಲಿ ಎರಡು ವಕೀಲರು ನಾಲ್ಕು ಅಂದ್ರೆ ಜಡ್ಜ್ಗಳು ಐದು ತಾರಿ. ನಾನು ಇದಕ್ಕೆ ಅದು ಪ್ರೂಫ್ ಐತಿ. ಸುಪ್ರೀಂ ಕೋರ್ಟ್ ಆರ್ಡರ್ ಐತಿ ಮರು ಪ್ರಮಾಣ ವಚನ ಮಾಡಿಸ್ಬೇಕಂತ, ಅವನ್ನೆಲ್ಲ ಹಚ್ಚಿಕೊಟ್ರು, ಮಾಡಿದ್ದು ಬರೋಬ್ಬರಿ ಐತಿ ಅಂದರು. ಇದು ಒಂದೇದ. ಅದಕ್ಕೆ ನಾ ಅಷ್ಟ ಬಿಟ್ಟಿಲ್ಲ. ಈಗ ಅದನ್ನ ಮುಂದುವರೆದ್ನೆ, ಅದನ್ನ ಆರ್ಡರ್ ಕಾಪಿ ತೊಗೊಂಡ ಬಸವಣ್ಣಗ ಸಾಂಸ್ಕೃತಿಕ ನಾಯಕ ಸರ್ಕಾರ ಹೇಳೈತಿ, ಆದ್ರೆ ಹೈಕೋರ್ಟ್ ಇದು ದೇವ್ರ ಅಂತ ಹೇಳಿ ಚಿಂತ ಕೇಸ್ ಕೇಸ್ ನಂಬರ್ ಹಾಕಿದ್ದೀನಿ, ಅದನ್ನು ತಂದು ತೋರಿಸ್ತಾನೆ. ಅದಕ್ಕೆ ನೀವು ಬಸವಣ್ಣಗ ದೇವ್ರಂತೇಳಿ ಅದನ್ನು ಮರು ನಾಮಕರಣ ಮಾಡ್ರೆ ಸರ್ಕಾರಕ್ಕೆ ಮನವಿ ಕೊಟ್ನಿ, ಸರ್ಕಾರ ದೇವ್ರತ್ ಹೆಂಗೆ ಹೇಳ್ತೈತಿ ಅದು ಹೇಳಿಲ್ಲ, ಅದಕ್ಕೆ ಅದನ್ನು ಪಿ I L ready ಮಾಡಾಕ್ತೇನೆ. ಇದು ಎರಡನೇದು. ಮೂರನೇದು, ಇದು ಕನ್ನಡ ನಾಡು ಧ್ವಜದ ಬಗ್ಗೆ ನಾನು ಪಿ I L ಹಾಕಿದ್ದು ತಮ್ಗೆ ಗೊತ್ತಿದೆ. ಕನ್ನಡ ನಾಡು ಧ್ವಜದ ಬಗ್ಗೆ ಪಿ I L ಹಾಕಿದಾಗ ಒಂದು ಸಮಿತಿಯಾಗಿ ಎಲ್ಲ ರಚನೆ ಆಗಿ ಅದು ಕೋರ್ಟ್ ಮುಂದೆ ಬಂತು. ಪಿ I L ಬಂದಾಗ ಕೋರ್ಟ್ ಏನು ಹೇಳ್ತು, ಧ್ವಜದ ವಿಚಾರದಲ್ಲಿ ನ್ಯಾಯಾಲಯ ಹಸ್ತಕ್ಷೇಪ ಮಾಡೋದಿಲ್ಲ, ಅದನ್ನು ಆರ್ಡರ್ ಇನ್ನೊಮ್ಮೆ ನಿಮ್ಗೆ ತಂದು ತೋರಿಸ್ತು, ಪೇಸು ನಿಮ್ಗೆ ವಾಟ್ಸಪ್ದಾಗ ಬಿಡ್ತೀನಿ ರೀ, ಭಾಳ ಒಳ್ಳೆಯ ವಿಷಯ. ಅಲ್ಲೇ ಧ್ವಜದ ಇದು ನಮ್ಮ ವ್ಯಾಪ್ತಿಯಲ್ಲಿ ಬರೋದಿಲ್ಲ, ಇದು ನೀವು ಸರ್ಕಾರ ಮಟ್ಟದಲ್ಲಿ ಅರ್ಜಿ ಸಲ್ಲಿಸಿ ಮಾಡ್ಕೋ ಅಂತೇಳಿ ಅಲ್ಲೂ ಹಂಗೆ ಮಾಡ್ರಿ. ಮೂರನೇದು, ಈ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಮ್ಯಾಗೆ, dk shivkumar ಅವ್ರ ಮ್ಯಾಗೆ, ಸಿದ್ದರಾಮಯ್ಯ ಅವ್ರ ಮ್ಯಾಗೆ ಒಂದು ಪ್ರಕರಣ ಮಾಡಿದ್ನಿ. ಸರ್ಕಾರ ದುಡ್ಡದಲ್ಲಿ ಸರ್ಕಾರಿ ಯೋಜನೆಗಳಲ್ಲಿ ನಿಮ್ಮ ಫೋಟೋ ಹಾಕೊಂಡಾರ ಅಂತ ಹೇಳಿ ಹೈಕೋರ್ಟ್ದಾಗ ಕೇಸ್ ಮಾಡಿ ಅದನ್ನು ತಂದು ತೋರಿಸ್ತೀನಿ. ಅಲ್ಲೇ ಸರ್ಕಾರಿ ಹಣದಲ್ಲೇ ವೈಯಕ್ತಿಕ ಫೋಟೋ ಹಾಕೊಳ್ಳಿಕ್ಕೆ ಅವಕಾಶ ಇಲ್ಲ, ಸರ್ಕಾರದ ಯೋಜನೆಯಲ್ಲಿ ವೈಯಕ್ತಿಕ ಫೋಟೋ ಹಾಕೊಳ್ಳಿಕ್ಕೆ ಅವಕಾಶ ಇಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಐತಿ. ಈ ಮೊದಲು ಹೈಕೋರ್ಟ್ದಾಗ ಒಂದು ಆರ್ಡರ್ ಆಗಿತ್ತ. ಆರ್ಡರ್ ಆದಾಗ ಎಲ್ಲ ಕಡೆ ಅದಕ್ಕೆ ಮ್ಯಾಗ ವೈಟ್ ಇದನ್ನ ಹಚ್ಚಿತ್ತು, ನಮಗೆಲ್ಲ ಗೊತ್ತೈತಿ. ನಾ ಮಾಡಿದಂಥ ಆರ್ಡರ್ ಮ್ಯಾಗನ ಈ ಹೈವೇ ಮ್ಯಾಗ ಎಲ್ಲ ಮಿನಿಸ್ಟರ್ ಇದಕ್ಕೆ ಅದು ವೈಟ್ ಇದನ್ನ ಹಚ್ಚಿರು, ಬಸ್ ಶೆಲ್ಟರ್ಗಳ ಮ್ಯಾಗು ತಾವು ಎಲ್ಲ ತೆಗ್ಸಿರ್, ನಮ್ಗೆ ಗೊತ್ತೈತಿ. ಆದ್ರೆ ಈ ಕೇಸ್ ಬಂದಾಗ ನಮ್ಮ ವರಾಳೆ ಅಂತ ಇದರ ನ್ಯಾಯಾಧೀಶರಿದ್ರು ಎಲ್ಲ ಕೇಸ್ದಾಗ ವರಾಳೆ ಸಾಹೇಬ್ರ ಮೂರು ಕೇಸ್ ಅವ್ರು ಏನು ಮಾಡ್ರು, ಸರ್ಕಾರದವ್ರು ಮಾಡಿದ ಯೋಜನೆಗಳನ್ನ ಜನರಿಗೆ ಗೊತ್ತು ಮಾಡೋ ಸಂಬಂಧ ಅವ್ರ ಫೋಟೋ ಹಾಕೊಂಡ್ರೆ ತಪ್ಪು ಏನಂತ ಅಲ್ಲೂ ನಾನು ಕೇಸ್ ವಜಾ ಮಾಡಿದ್ರು. ಇದು ಐದು ಕೇಸ್. ಇನ್ನು ಆರನೇದು ಫ್ಲಡ್ದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಾಕಷ್ಟು ಮನೆಗಳು ಹೋಗಿದ್ದು, ಅದನ್ನು ಕೇಸ್ ಮಾಡ್ರೆ ಅದು ಸುಮಾರು ಮೂರು ವರ್ಷ ಇವತ್ತು ಹೀರಿಂಗ್ ಐತಿ, ಇವತ್ತನ ಐತಿ, ತಾವು ಕೇಳ್ಬೋದು. ಕೇಸ್ ನಂಬರ್ನ ಹೇಳ್ತೀನಿ ಇವತ್ತು. ಅದಕ್ಕೆ ನಂದೇನಪ್ಪ, ಇಲ್ಲೇ ನ್ಯಾಯ ಸಿಗುದಿಲ್ಲ, ಅಲ್ಲೇ ಸಿಗತೈತೆ ಅಂದ್ರೆ ಅಲ್ಲಿ ಜಡ್ಜ್ಗಳು ಎರಡು ಗುಂಡ್ಲೆ ಎರಡು ಅಂದ್ರೆ ಐದು ಅನ್ನೋರು ಬಂದಿದ್ದರು. ಮುಂದೆ ಸರ್ಕಾರಿ ನೌಕರ ವರ್ಗಾವಣೆಗಳು ಇವತ್ತು ಇದ್ರ ಮ್ಯಾಗ ಶಿಫಾರಸು ಪತ್ರಗಳು ಆಗ ಮಾಡತ್ತೇಳಿ ಅದನ್ನು ಅದನ್ನು ಕೇಸ್ ಮಾಡೀವಿ. ಅದನ್ನು ಮಾಡ್ರೆ ಅದಕ್ಕೆ ಹಂಗೆ ಆಫೀಸ್ ಅಬ್ಜೆಕ್ಷನ್ ಆಫೀಸ್ ಅಬ್ಜೆಕ್ಷನ್ ಅಂತ ಹಂಗೆ ಮುಂದೆ ಹಾಕೋತ ನಡೆದಾರು. ಆದ್ರೆ ಅಲ್ಲೇನು ಗೌರ್ಮೆಂಟ್ ವಕೀಲ್ಗೆ ಅದು ಹೋಗೈತಿ. ಇವತ್ತು ಒಂದು ಎರಡು ಮೂರು ಇಲಾಖೆಯಲ್ಲಿ ಇವತ್ತು ಕೌನ್ಸಿಲಿಂಗ್ ಮ್ಯಾಗ ಅಬಕಾರಿ ಇಲಾಖೆ, ಆರೋಗ್ಯ ಇಲಾಖೆ ಇವೆರಡು ಕೌನ್ಸಿಲಿಂಗ್ ಮ್ಯಾಗ ಮಾಡಾಕ್ತಿದ್ರೆ ಅದು ಮುಂದಿನ ವಾರದಲ್ಲಿ ಬೋರ್ಡ್ ಮ್ಯಾಗ ಬರ್ತೈತಿ. ಒಂದು ಆರು ಕೇಸ್ ವಿಲಾಸನ ಆರು ನಿಮ್ಗೆ ತಂದು ನಾ ಬಿಡ್ತಾನೆ, ಭಾಳ ಖುಷಿ. ಜಡ್ಜ್ಗಳು ಹಿಂಗೆ ಮಾಡಿದಾಗ ನಾವು ಏನು ಮಾಡಕ್ಕೆ ಬರ್ತೈತಪ್ಪ? ಎರಡು ಗುಂಡ್ಲೆ ಎರಡು ಜಡ್ಜ್ ನಾಲ್ಕು ತಾನು ಇನ್ನೂ ಹತ್ತು ಸಲ ಅದನ್ನು ಇವತ್ತು ನಾವು ತಾವು ಪ್ರಚಾರ ಮಾಡ್ಬೋದು. ನನ್ನ ಹತ್ತಕ್ಕೆ ದಾಖಲೆ ಐತಿ. ಇವತ್ತು ಮಂತ್ರಿಗಳು ಪ್ರಮಾಣ ವಚನ ತಪ್ಪು ಮಾಡಿದ್ರಂದ್ರೆ ಅವ್ರಿಗೆ ಸದನದಲ್ಲಿ ಕೂತ್ಕೊಳ್ಳಿಕ್ಕೆ ಅವಕಾಶ ಇಲ್ಲ. ದಿನಕ್ಕೆ ಐದುನೂರು ರೂಪಾಯಿ ದಂಡ ಕಟ್ಟಬೇಕು. ಅವ್ರಿಗೆ ಯಾವುದೇ ಸಂಪುಟ ಸಭೆ ಕೈಕೊಳ್ಳೋಕೆ ಅವಕಾಶ ಇಲ್ಲ, ನಿರ್ಣಯಗಳು ಕೈಕೊಳ್ಳೋಕೆ.
ಅಲ್ಲಿ ಹಿಂಗೆ ಬೇರೆ ರಾಜ್ಯದೊಳಗೆ ಯಾರಾದ್ರೂ ದಂಡ ವಿಧಿಸಿದ್ದಾರೆ ಇದಕ್ಕೆ ಸಂಬಂಧಪಟ್ಟ?
ಯಾವ್ದಕ್ಕೆ ರೀ ಹೊಡಮಾಡಿ ಮರು ಪ್ರಮಾಣ ವಚನ ಆಗಿದಾವ್ರಿ ಬೇರೆ ರಾಜ್ಯದಾಗ, ಅವನ್ನೆಲ್ಲ ಕೋಟಿಂಗ್ ಹಚ್ಚಿಬಿಟ್ಟಿದ್ಯಪ್ಪ. ಇದನ್ನ ತಂದ ನಿಮ್ಗೆ ಅಟ್ಟರು ಕೊಡ್ತಾನೆ, ನಾವು ಎಲ್ಲ ಒಂದೊಂದು ಆರ್ಡರ್ ಅದಾವ. ಈಗ ಬುದ್ಧ ಬಸವ ಅಂಬೇಡ್ಕರ್ ಹೆಸರಲ್ಲೇ ಅವ್ರ ದೈವಾಂಶ ಸಂಪೃತ ಹೊರಾಳೆ ಜಡ್ಜ್ ನಮ್ದು ವಜಾ ಮಾಡಿಬಿಟ್ರು. ಹಿಂಗ ಮಾಡೋ ಅನುಸೂಚಿ ಮೂರರ ಪ್ರಕಾರ ಮಾಡ್ಬೇಕಂತ ಹೇಳಿ ಸಂವಿಧಾನದಾಗ ಬರ್ದಾರ್ರಿ, ಬರೆದ್ರು ಮತ್ತೆ ವಜಾ ಮಾಡಿದ್ರು. ನಮ್ಗೆ ಏನು ಮಾಡಕ್ ಬರ್ತದೆ? ಮತ್ತೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಹೋಗ್ಬೇಕಾದ್ರೆ ಆರು ಲಕ್ಷ ರೂಪಾಯಿ ಫೀ ಕೇಳ್ತಾರು. ಇಲ್ಲೆಲ್ಲ ತಮಗೆಲ್ಲ ಗೊತ್ತಿರಲಿ, ವಕೀಲರ ಬಗ್ಗೆ ಭಾಳ ಅಭಿಮಾನ ನನಗೆ. ಇವತ್ತ ಒಂದೂವರೆ ಲಕ್ಷ ರೂಪಾಯಿ ಮಂದಿ ತೊಗೊಂಡ್ರೆ ನಾನು ಬರೀ ಐವತ್ತು ಸಾವಿರ ರೂಪಾಯಿ.
ಅಂದ್ರೆ ನಿಮ್ಮ ಲೆಕ್ಕದಾಗ ಬುದ್ಧ ಬಸವ ಅಂಬೇಡ್ಕರ್ ಯಾರು?
ಏನ್ರಿ ಈ ನಾವು ಅವ್ರ ನಾವು ಅವ್ರು ಮಹಾತ್ಮರು ಇದ್ದೀವಿ, ನಾವು ಮಹಾತ್ಮರು, ಅವ್ರ ಬಗ್ಗೆ ನಮಗೆಲ್ಲ ಗೌರವ ಇದೆ.
ನಿಮ್ಮ ಲೆಕ್ಕದಾಗ ಬುದ್ಧ
ನಮ್ಮ ಬುದ್ಧ ಬಸವಣ್ಣ ಅಂಬೇಡ್ಕರ್ ಮಹಾತ್ಮರು, ಅವ್ರ ಆದರ್ಶದಲ್ಲಿ ನಾವು ನಡಿತೀವಿ. ಆದ್ರೆ ನನ್ನ ಪ್ರಶ್ನೆ ಇಷ್ಟ, ಕೋರ್ಟ್ ದೇವರ ಅಂತ ಹೇಳಿದ್ ಬಸವಣ್ಣ ದೇವರ ಸರ್ಕಾರ ಹೇಳ್ಬೇಕಲ್ಲ. ಸಾಂಸ್ಕೃತಿಕ ನಾಯಕ ಅಂದ್ರೆ ಅದಕ್ಕಿಂತ ಗೌರವ ಕಡಿಮೆ ಆಕತ್ರಿ. ಬಸವಣ್ಣ ದೇವರ ಅಂತಂದ್ರೆ ಗೌರವ ಹೆಚ್ಚಾಕೈತ್ರಿ.
ಏನ್ರಿ? ಅಲ್ಲ, ಅವರ ದೇವರು ಇರ್ಬೇಕು, ಆದ್ರೆ ಸಂವಿಧಾನದಲ್ಲಿ ಬರ್ದಾರಲ್ರಿ. ಅದಕ್ಕೆ ಸಂವಿಧಾನದ ಅಡಿಯಲ್ಲಿ ರಚಿತವಾದ ಕಾನೂನು ಪ್ರಕಾರ ಇಲ್ಲಿ ಏನು ಜಾಸ್ತಿ ನಡೀತಾ ಇಲ್ಲ. ಮತ್ತು ಸಂವಿಧಾನದಲ್ಲಿ ಬರೆದ್ರೆ ಯಾಕೆ ಅನುಸೂಚಿ ಮೂರು ಐತ್ರಿ, ಅದ್ರಾಗ ಭಗವಂತನ ಹೆಸರಲ್ಲಿ.
ಅಲ್ಲ, ಕೆಲವೊಂದ್ ಜನ ಮಂತ್ರಿಗಳು ತಮ್ಮ ತಾಯಿ ಹೆಸರು ತಗೊಂಡಿರ್ತಾರೆ.
ಏನ್ರಿ?
ಕೆಲವೊಂದ್ ಜನ ಮಂತ್ರಿಗಳು ತಮ್ಮ ತಾಯಿ ಹೆಸರೇ ತಗೊಂಡಿರ್ತಾರೆ, ತಮ್ಮ ಯಾರು ಅವ್ರು ತಗೊಂಡಿರ್ತಾರೆ, ಮನೆ ಹೆಸರು ತಗೊಂಡಿರ್ತಾರೆ.
ಇಲ್ಲ ತಗೊಳ್ರಿ, ಅದ್ರಲ್ಲಿ ಬರ್ದಿಲ್ಲ ಸಂವಿಧಾನದಲ್ಲಿ ಇದೆ ರೀ.
ಇದಕ್ಕೆ ಯಾಕೆ ತಕರಾರು ಮಾಡ್ತಾರೆ ಅಂತ?
ಏನ್ರಿ?
ಬಸವ ಅಂಬೇಡ್ಕರ್ ಹೆಸರು ಪ್ರಮಾಣ ಪತ್ರ ಯಾಕೆ ತಕರಾರು ಮಾಡ್ತೀರಿ?
ನಾ ದೇವ್ರ ಹೆಸರು ಸಂವಿಧಾನ ಪ್ರಕಾರ ಪ್ರಮಾಣವಚನ ಆಗ್ಬೇಕು ಇಷ್ಟ ನಮ್ಮ, ಮತ್ತೇನಿಲ್ರಿ ವಿಲಾಸನ ಸಂವಿಧಾನ ಪ್ರಕಾರ. ಮತ್ತು ಸಂವಿಧಾನ ಪ್ರಕಾರ ಮಾಡಿದ್ರೆ ಹೆಂಗೆ ಬೇಕಂಗೆ ಇರ್ತೈತೆ, ಮಾಡ್ಲಿಲ್ಲ ನಮ್ಮ ಪಾಪ. ಆದ್ರೆ ನನ್ನ ಪ್ರಶ್ನೆ ಇಷ್ಟ ಸರ, ಹಿಂಗೆ ಹೈಕೋರ್ಟ್ದಲ್ಲಿ ಇಷ್ಟೆಲ್ಲ ಕೇಸ್ ಮಾಡಿ ಹೋರಾಟ ಮಾಡಿದ್ರು ಸಹಿತ ಇಲ್ಲೆಲ್ಲ ಹಿಂಗೆ ಆಗದಾಗ ನಮ್ಗೆ ಏನು ಮಾಡಕ್ಕೆ ಬರೋದಿಲ್ಲ. ಆದರೂ ಪ್ರಯತ್ನ ಮಾಡೋದು. ಮನೆಗಳು ಕೇಸ್ ಇವತ್ತಾಯ್ತು ನೋಡ್ರಿ, ಅದು ಇವತ್ತ ಬರ್ತೈತಿ, ಏನು ಮಾಡ್ತೈತಿ ನೋಡ್ಬೇಕ್ರಿ.
ಈ ಮೂರು ಕೇಸ್ ಹೇಳಿರಲ್ಲ ನೀವು.
ಹಾಂ, ಈ ಮೂರು ಕೇಸ್ಗಳು ಸ ಹೌದ್ರಿ
ಈ ಮೂರು ಕೇಸ್ ಬಗ್ಗೆ ನೀವು ಹೇಳೋದು ಲೋಕಾಯುಕ್ತರಿಗೆ ಕೊಟ್ರಿ, ಮನವಿ ಕೊಟ್ರೆ ಅಥವಾ ಈಗ ನಿಮ್ಗೆ ಹೇಳೋದು ಅವ್ರಿಗೆ ಚಾಲೆಂಜ್ ಮಾಡಿದ್ರೆ ಈಗ ನೀವು ತಾಕತ್ತಿದ್ರೆ ಈಗ ಒಂದು ಕ್ರಮ ತಗೊಂಡು ಹೋಗ್ರಿ.
ಹೌದ್ರಿ ತಾಕತ್ತಿದ್ರ ಇಲ್ಲ, ತಾಕತ್ತಿದ್ರಲ್ಲ ಇಲ್ಲ ರೀ.
ಈಗ ನೀವು ಹೇಳೋ ರೀತಿಯಾಗಿ.
ಲೋಕಾಯುಕ್ತ ಸಂಸ್ಥೆ ಅಂದ್ರೆ ಶಿವನ ಸ್ವಪ್ನ, ಅದಕ್ಕೆ ಅದು ಹೆಂಗೈತಿ ಸರ್ ಹೇಳಿದನ ಸಾಹೇಬ್, ಲೋಕಾಯುಕ್ತ ಸಾಹೇಬ್ರು ಹೇಳ್ರು, ಗಡವ್ರನ್ನ ಹೇಳು ಸರಿ ಐತಿ, ನಾಳೆ ಬೇಕಾದ್ರೆ ಕೇಳ್ರಿ ಸರ್ ನೀವು.
ಏನಂದ್ರೆ ಲೋಕಾಯುಕ್ತರು ಏನು?
ನಾ ಇದೇ ಮಾತಾ ಹೇಳಿದ್ದೀನಿ. ನಾವು ಬೆಳಗಾವಿ ಜಿಲ್ಲೆಗೆ ಬಂದಿರಿ, ಈಗ ಆಫೀಸ್ದಾಗ ಹತ್ತುವರೆಗೆ ಇರಾಕ್ತಾರೆ, ಎರಡು ದಿವಸ ಆತು. ಮೊದಲು ಮಾತ್ರ ಹನ್ನೆರಡು ಮಟನ್ ಭಾಳ ಮಂದಿ ಸಿಗ್ತಿರ್ಕಿಲ್ಲ. ಮೊದಲನೇದು ಅಭಿನಂದನೆ ಅಂತ ಹೇಳಿನಿ. ನಂತರ ಹೇಳ ಈ ಮೂರು ಕೇಸ್ಗಳು ಸಾಹೇಬ್ರು ಮಾಡ್ರೆ ಲೋಕಾಯುಕ್ತ ಸಂಸ್ಥೆ ಗೌರವ ಹೆಚ್ಚಕೈತಿ, ಅದು ಇದನ್ನ ಮಾದರಿ ಮಾಡ್ರಿ, ನೀವು ನಾಳೆ ನೀವು ಮೀಟಿಂಗ್ದಾಗ ಚರ್ಚೆ ಮಾಡಿರ್ತೂ ಹೇಳಿದ್ದೀನಿ. ನಾ ಫಾರ್ಮೇಟ್ ತುಂಬ ಕೊಟ್ಟರು. ಆ ಹುಳಂದ ಗ್ರಾಮದ ಜಮೀನು ಮ್ಯಾಗ ಜಿಲ್ಲಾಧಿಕಾರಿಗಳನ್ನ ಮತ್ತು ಕಂದಾಯ ಸಚಿವರನ್ನ ಇಬ್ಬರನ್ನು ಪಾರ್ಟಿ ಮಾಡಿ ನಾ ದೂರ ಕೊಟ್ಟಿದ್ದೀನಿ. ಅದಕ್ಕೆ ಅವ್ರು ಅಲ್ಲೇ ಬಾಜುಕ ಆಫೀಸರ್ನ ಕರೆದ್ರು, ಈ ಗಡಾದವ್ರದ್ದು ಇದು ದೂರ ಇದ್ರಲ್ಲೇ ಫಾರ್ಮ್ ನಂಬರ್ ಒನ್ ಟೂದಾಗ ಕೊಟ್ಟಿದ್ದೈತಿ, ಇದು ನಾಳಿನ ನಾಳೆ ನಮ್ಮ ಟೇಬಲ್ ಗಿಡ ಹೇಳಿದಾರೆ ನೋಡಿ. ಇಟ್ಟರೆ ಬೆಳಗ್ಗೆ ಭೇಟಿ ಆಗೇನಪ್ಪ.
ಗಡಾದವ್ರ ಇದು ಖಾನಾಪುರ ಸ್ಟೇಟ್ ಐತಲ್ಲ, ಇದು ನೀವು ಸುಳ್ಳು ಮಾಹಿತಿ ಕೊಡಾಕತ್ತೀರಿ ಅಂತ ಹೇಳಿ ತಹಸೀಲ್ದಾರ್ ಕಂಪ್ಲೇಂಟ್ ಮಾಡಿ ಹೇಳಿದ್ರು.
ಏನ್ರಿ
ಇಲ್ಲ, ಇಲ್ಲಿ ಏನಿಲ್ಲ. ಖಾನಾಪುರ ತಹಸೀಲ್ದಾರ್.
ಖಾನಾಪುರದ ಹುಳಂದ ಇಲ್ಲಿ ಸುಳ್ಳು ಮಾಹಿತಿ ಹಾಕಿ ಇಲ್ಲಿ ತೋರ್ಸತ್ರಲ್ಲ ಸರಿ, ಅದು ಗ್ರಾಮದ ಎಲ್ಲ ಜನರ ಹಕ್ಕು ಇದೆ ಅಂತ ಹೇಳಿ ಉತ್ತಾರದಾಗ ದಾಖಲಿತ್ರಿ. ಮತ್ತೆ ಕಡಿಮೆ ಮಾಡ್ಯಾರಲ್ರಿ ಅವರೇ ಇಲ್ಲಿ. ಇಲ್ಲಿ ಸುಳ್ಳು ಮಾಹಿತಿ ತಹಸೀಲ್ದಾರ್ ಹೇಳ್ರಿ, ಕೇಳ್ರಲ್ಲಪ್ಪ, ಭಾಳ ಬೆಸ್ಟ್ ಅದು ಹಿಡಿದ್ರಿ. ಇದೇ ಇದು ತಹಸೀಲ್ದಾರ್ ತಪ್ಪು ಮಾಡಿದಕ್ಕೆ ಎ ಸಿ ಅವರೊಂದು ಆರ್ಡರ್ ಮಾಡಿ ತಿದ್ದುಪಡಿ ಮಾಡಿದಾರೆ ಅದನ್ನ. ಮತ್ತೆ ತಹಸೀಲ್ದಾರ್ ತಪ್ಪು ಮಾಡಿದ್ರೆ ಆ ಆದೇಶ ತಿದ್ದುಪಡಿ ಮಾಡ್ತಿರ್ಕಿಲ್ಲ. ಇಲ್ಲೇ ಜನರ ಹಕ್ಕು ಅಂತ ಹೇಳಿ ಉತ್ತಾರದಾಗ ಐತಪ್ಪ. ಇಲ್ಲೇ ಈ ನಂಬರ್ಗಳಿಗೆ ಜಮೀನದ ಎಲ್ಲರ ಹಕ್ಕು ಇದೆ. ಇಲ್ಲೇ ಇದ್ರಾಗ ಕಲ್ಟಿವೇಟರ್ ಕಾಲಮ್ದಾಗ ಊರಿನ ಜನರ ಹಕ್ಕು ಇದೆ, ಊರಿನ ಜನ ಕಬ್ಜೆದಾರ ಬರ್ದಾರ. ಊರಿನ ಎಲ್ಲ ಕಬ್ಜೆದಾರ ಯಾಕೆ ಬರ್ದಾರ ಅಂದ್ರ ಇವತ್ತು ಖಾನಾಪುರದಾಗ ಒಂದು ಕೂಸು ಹುಟ್ರಿ ಸಹಿತ ಅದು ಅದಕ್ಕೆ ಮಾಲಕ ಆಗ್ಬೇಕು ಬರ್ದ್ರು. ಹಿಂಗೆ ಪುರಾತನ ಕಾಲದಿಂದ ಉತ್ತಾರಿಸಿದ್ದ ಆ ತಹಸೀಲ್ದಾರ್ ಇವನು ಇವನ್ ನಡುವೆ ಇಲ್ಲದಾವ ತಮಗೆ ಇದನ್ನ ಬೇಕಾದ್ರೆ ಪಿ ಡಿ ಎಫ್ ಇದೆಲ್ಲ ಮಾಡಿದ ನಂತರ ಏನು ಮಾಡಿದಾರೆ ಈಗ ತಮಗೆ ಗೊತ್ತಿರಲಿ. ಇದು ಮಾಡಿದ ನಂತರ ಡಿ ಸಿ ಅವರು ಎ ಡಿ ಸಿ ಅವರು ಇದ್ದವ್ರು ಸ್ಟೇ ಕೊಟ್ಟಿರ್ತದೆ. ಸ್ಟೇ ಕೊಟ್ಟ ನಂತರ ಪ್ರೆಸೆಂಟ್ ಬೆಳಗಾವಿ ಎ ಸಿ ಅವ್ರು ಏನು ಮಾಡಿದಾರು, ಈ ಗ್ರಾಮದ ಎಲ್ಲ ಜನರ ಕಾಲಂ ನಂಬರ್ ಒಂಬತ್ತು ತೆಗೆದ ಋಣಗಳು ದಂಡಿಗಿಟ್ಟಾರ. ಈಗ ಮತ್ತೆ ಅದಕ್ಕೆ ಮತ್ತೆ ಬೆನ್ನು ಹತ್ತೀನಿ. ಋಣಗಳು ಅಂದ್ರೆ ಮತ್ತೆ ಬೇಕಾದ್ರೆ ಅವ್ರು ಮಾರ್ಬೋದು. ಅದನ್ನ ಒಂಬತ್ತರಲ್ಲೇ ತೆಳಗಿದ್ರೆ ಮಾರಕ್ಕೆ ಬರೋದಿಲ್ಲ. ಅದನ್ನ ಮತ್ತೆ ಈಗ ಎಂಟು ದಿವಸ ಐತೆ ಆಗಿಲ್ಲ ನೋಡಿ. ಡಿ ಸಿ ಅವ್ರು ಭೇಟಿಯಾಗಿ ಹೇಳೇನಪ್ಪ, ನನಗೆ ಏನು ಸಾಧ್ಯತೆ, ಕಾನೂನಾತ್ಮಕ ಹೋರಾಟ ಸ್ವಲ್ಪ ವಿಳಂಬ ಆಕೈತಿ. ಅದಕ್ಕೆ ನಿಮ್ಮದೆಲ್ಲ ಸರ್ಕಾರ ಅಂತ ತಿಳಿದು ಇವೆಲ್ಲ ಹೆಡ್ಲೈನ್ದಾಗ ಬಂದು ಹೋಗ್ತಿಟ್ಟು ಆಗೈತಿ. ಮತ್ತೆ ನಿಮ್ಗೆ ಗೊತ್ತಿರಲಿ, ತಮಗೆ ಅದಕ್ಕೆ ಅಭಿನಂದನೆಗಳು. ನನ್ನ ತನಕ ಮುಂದೆ ಆ ಇದ್ರದ್ದು ಭಾಳ ವಿಲಾಸ ಅನ್ನೋದು ಕೇಳಿ ಖುಷಿ ಆಯ್ತು ನನಗೆ ಹೈಕೋರ್ಟದ್ದು. ಯಾಕಂದ್ರೆ ಅವ್ನು ತೋರಿಸಿದ್ರೆ ನೀವು ನಕ್ಕಿ ಬರೀತೀರಿ, ಎರಡು ಗುಂಡ್ಲೆ ಎರಡು ಅಂದ್ರೆ ಜಡ್ಜ್ ಐದು ಹೇಳ್ತಾರೆ, ನಕ್ಕಿ ಬರೀತಿರ ನನ್ನ ಖಾತ್ರಿ. ಪಾಪ ಯಾವ್ದ್ರಿ? ಹಾಂ, ಸಿ ಎಂ ಕೇಸ್ ಅದನ್ನು ನೋಡ್ರಿ, ಅದನ್ನು ಮಾಡ್ತಾರೆ. ಸಿ ಮಾನ್ಯ ಮುಖ್ಯಮಂತ್ರಿಗಳ ಕೇಸ್ ಟೈಮು ನಾವು ಇದನ್ನು ಕೊಟ್ಟೆವು, ನಮಗೆ ಅವರ ಇದನ್ನು ಕೊಟ್ಟರು ವಾಪಸ್. ಮೂ ಘಟನೆ ನೊಂದ ವ್ಯಕ್ತಿ ದೂರು ಇರುವುದಿಲ್ಲ, ನೀವು ಮೂರನೇ ವ್ಯಕ್ತಿ ಆದ್ದರಿಂದ ನಿಮ್ಮ ದೂರನ್ನ ವಿಲೇಗೆ ಹಾಕ್ಲೆ ಕೊಟ್ಟರು. ಅದರ ನಂತರ ವಿಧಾನಸೌಧ ಠಾಣೆಯಲ್ಲಿ ಮೂರನೇ ವ್ಯಕ್ತಿನ ದೂರು ಕೊಟ್ಟಿದ್ದ ಸರ್ಕಾರಿ ಚೀಫ್ ಸೆಕ್ರೆಟರಿಗೆ ಏನೋ ಮಾತಾಡ್ರಿ ಅಂತ ಹೇಳ್ತಾರೆ ಯಾರು M L C Ravikumar sir. ಅಲ್ಲೇ ಮೂರನೇ ವ್ಯಕ್ತಿ ಕೊಟ್ಟಿದ್ರ ಮ್ಯಾಗ ಅವ್ರ ಮ್ಯಾಗ ಎಫ್ ಐ ಆರ್ ಮಾಡ್ರು. ಅದನ್ನು ಕಾಪಿ ತೊಗೊಂಡು ಮತ್ತೆ ಇಲ್ಲಿ ಹಚ್ಚಿ ಕೊಟ್ಟಿನ. ಅಲ್ಲೇ ಮೂರನೇ ವ್ಯಕ್ತಿ ಮ್ಯಾಗ ದೂರು ದಾಖಲು ಮಾಡ್ಕೊಂಡ್ರೆ ಮತ್ತೆ ಇಲ್ಲಿ ನಾ ಮೂರನೇ ವ್ಯಕ್ತಿ ಮ್ಯಾಗ ನೀವು ಯಾಕೆ ಮಾಡ್ಕೊಂಡಿರ್ತೀವಿ ಕೊಟ್ರೆ ಈಗ ಮತ್ತೆ ಅದಕ್ಕೆ ಉತ್ತರ ಕೊಟ್ರು. ಈಗಾಗಲೇ ಇಂಥ ತಾರೀಕಿಗೆ ನಿಮ್ಗೆ ಉತ್ತರ ಕೊಟ್ಟಿವಿ, ಇನ್ನೊಂದು ವ್ಯಕ್ತಿ ದೂರು ಕೊಡ್ಲಿಕ್ಕೆ ಕೊಟ್ಟರು. ಈಗ ಅವನ್ನೆಲ್ಲ ಟ್ರಾನ್ಸ್ಲೇಷನ್ ಮಾಡಕ್ಕೆ ಕೊಟ್ಟೆ, ನೀ ಏನು ದಿವಸ ಕೋರ್ಟ್ನ್ಯಾಗ ಅದನ್ನ ಪೇ ಎಲ್ ಮಾಡ್ತೀನಪ್ಪ ನಾನು. ಹೌದು, ಹಂಡ್ರೆಡ್ ಪರ್ಸೆಂಟ್. ಮುಂದೆ ಅದಕ್ಕೆ ನಾನು ಬರಮಣಿಯವರು ಒಂದು ಬರಮಣಿಯವರು ಸರ್ಕಾರಕ್ಕೆ ಒಂದು ಅರ್ಜಿ ಕೊಟ್ಟಿದ್ರು. ಒಂದು ಸೆಕೆಂಡ್ ಅಪ್ಪ ಮುಗೀತು. ಬರಮಣಿ ಸಾಹೇಬರು ಸರ್ಕಾರಕ್ಕೆ ಒಂದು ಅರ್ಜಿ ಕೊಟ್ಟಿದ್ರು, ಹಿಂಗೆ ಮುಖ್ಯಮಂತ್ರಿಗಳು ಬೈದಿದ್ದರಿಂದ ನಾ ಮಾನಸಿಕವಾಗಿ ನೊಂದ ನಾ ಇದನ್ನು ಕೊಟ್ಟು ತಮ್ಮ ಪತ್ರಿಕೆಯಲ್ಲಿ ಎಲ್ಲ ಬಂದಿತ್ತು, ಟಿ ವಿ ಮಾಧ್ಯಮಗಳಲ್ಲಿ ಬಂದಿತ್ತು. ನನಗೆ ಕೋರ್ಟ್ ಕೊಡಕ್ಕೆ ಬೇಕಂತ ಹೇಳಿದನ ಅಪರ ಕಾರ್ಯದರ್ಶಿ ಕಾನೂನು ಇದಕ್ಕೆ ಗೃಹ ಇಲಾಖೆಗೆ ಅರ್ಜಿ ಹಾಕಿನ. ಬರಮಣಿಯವರು ಸ್ವಯಂ ಪ್ರೇರಿತ ರಾಜ ಇದನ್ನು ನಿವೃತ್ತಿಗೆ ಕೊಟ್ಟಿದ್ರ ಸರ್ಟಿಫೈಡ್ ಕಾಪಿ ಕೊಟ್ರ. ಅದಕ್ಕೆ ನಿನ್ನೆ ಉತ್ತರ ನಿನ್ನೆ ಏನು ಬರ್ತಂದ್ರೆ ಇದು ಮೂರನೇ ವ್ಯಕ್ತಿ ಮಾಹಿತಿ ಇದೆ, ಕೊಡಾಕ್ ಬರೋದಿಲ್ಲ ಅಂತ. ಆ ಮಾಹಿತಿ ಆಯೋಗದವ್ರು ಹೇಳ್ತಾರೆ ಮೂರನೇ ವ್ಯಕ್ತಿ ಕೊಡಾಕ್ ಬರೋದಿಲ್ಲ ತೇಕೆರೆ. ಅವ್ರದ್ದೊಂದು ದೊಡ್ಡ ಇತಿಹಾಸ, ಇನ್ನೊಂದು ಪ್ರೆಸ್ ಮೀಟ್ ಮಾಡು ಮಾಹಿತಿ ಆಯೋಗ ಅದನ್ನೆಲ್ಲ ತೆಗೆದ ಕಪ್ಪು ಪಟ್ಟಿಗೆ ಹಾಕ್ತು ಅಂತ ಹೇಳ್ತಾರೆ. ವಿಲಾಸನ ಮಾಹಿತಿ ಆಯೋಗ ಆಯುಕ್ತರು ಇವ್ರು. ನಾ ದಿಲ್ಲಿಗೆ ಹಾಕಿನಿ, ಕಪ್ಪು ಪಟ್ಟಿಗೆ ಹಾಕಕ್ಕೆ ಅವಕಾಶ ಅನ್ನೋದು ಕೇಂದ್ರ ಆಯೋಗದಿಂದ ಬಂದೈತೆ, ಅದು ಕಪ್ಪು ಪಟ್ಟಿಗೆ ಸೇರ್ಸಕ್ಕೆ ಅವಕಾಶ ಇಲ್ಲ. ಅವನ್ನೆಲ್ಲ ನೆಕ್ಸ್ಟ್ ಮಾತಾಡ್ರಿ. ಬರ್ಮಣಿ ಅವ್ರದ್ದು ಕೇಸ್ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟ್.